ನಮಗೇನ್ ಮಾಡ್ತೀರಿ, ನಮಗೆ ಟೈಮ್ ಇರ್ಲಾರ್ದಂಗೆ ಆಗೈತೆ. ಸಂಗಣ್ಣ ಸಾಹೇಬ್ರು ಒಂದು ಮಾತು ಹೇಳಿದ್ರು, ತಾರತಮ್ಯ ನನಗೆ ಗೊತ್ತೇ ಇಲ್ಲ. ನಮ್ಮ ಹಿರಿಯರು, ನಮ್ಮ ರಾಜಕಾರಣಿ, ನಮ್ಮ ಹಿರಿಯರು ನನಗೆ ತಾರತಮ್ಯ ಮಾಡೋದನ್ನು ಹೇಳ್ಕೊಟ್ಟಿಲ್ಲ. ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ದಯಮಾಡಿ ಸತ್ಯವನ್ನ ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ, ಸತ್ಯನೇ ನಮ್ಮ ಕೆಲಸ, ಇದ್ದಿದ್ದನ್ನು ಹೇಳ್ರಿ ಅಂತಂತ ಹೇಳಿದ್ದಾರೆ ವಿನ ಯಾವುದೇ ಕೆಲಸಕ್ಕೆ. ಅದಕ್ಕೆ ನಾನು ಜನಾರ್ದನ್ ರೆಡ್ಡಿ ಸಾಹೇಬರಿಗೆ ಒಂದು ಮಾತು ಹೇಳಿದೆ. ನಾನು ಮುಂಚಿತ ಅವ್ರ ಭಾಷಣ ಹೇಳ್ಬೋದು. ನಾನು 2.5 ಕೋಟಿ ದುಡ್ಡನ್ನು ನನ್ನ ವಿಧಾನಸಭಾ ಕ್ಷೇತ್ರಕ್ಕೇನು ಕನಕಗಿರಿ ಉತ್ಸವ ಕೊಟ್ಟಿದ್ವಿ, ಅಷ್ಟೇ ದುಡ್ಡನ್ನು ಕೊಟ್ಟಿದ್ವಿ. ಅದಾದ್ಮೇಲೆ ಎಡಿಷನಲ್ ಒಂದೇನ್ ಸಮಸ್ಯೆ ಐತೆ ಅಂದ್ರೆ, ದೊಡ್ಡನಗೌಡ್ರಿಗೆ ಒಂದು ಆಸೆ ಐತಿ, ಏನಂದ್ರೆ ನಮ್ಮಲ್ಲಿ ಒಂದು ಉತ್ಸವ ಮಾಡ್ಬೇಕಂತಂದು. ಬರ್ತ ಕಾಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಿರೋದ್ರಿಂದ ನಿಶ್ಚಿತವಾಗ್ಲೂ ದೊಡ್ಡಗೌಡರ ಆಸೆಯನ್ನು ಪೂರೈಸುವಂತ ಕೆಲಸವನ್ನು ಮಾಡ್ತೀವಿ. ನಮಗೆ ನಾನು ಅದಕ್ಕೆ ಹೇಳ್ತಾ ಇರೋದು, ನಾವು ಯಾವಾಗಲೂ ನಮ್ಮ ಹಿರಿಯರು ಏನು ಮಾರ್ಗದರ್ಶನ ಮಾಡ್ತಾರೆ ಆ ಮಾರ್ಗದರ್ಶನ ನಿಜವಾಗ್ಲೂ ಇವತ್ತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನಾನು ವಿನಂತಿಯನ್ನ ಮಾಡಿದ್ದೆ, ಜನಾರ್ದನ್ ರೆಡ್ಡಿ ಸಾಹೇಬ್ರ ಸಲಗನು ಬರ್ಬೇಕಾಗಿತ್ತು. ಬಂದ್ರ ಒಂದು ಸಮಸ್ಯೆ, ಬರ್ಲಿಲ್ಲ ಅಂದ್ರೆ ಒಂದು ಸಮಸ್ಯೆ ನಮಗ. ಬಂದ್ರ ನಮ್ಮ ದೊಡ್ಡನಗೌಡರು ಸಂಗಣ್ಣ ಸಾಹೇಬರು ಬೇರೆ ರೂಪ ಕೊಡ್ತಾರೆ, ಬರ್ಲಿಲ್ಲ ಅಂದ್ರ ತಾರತಮ್ಯ ಮಾಡ್ತಾರೆ, ಒಂದು ರೂಪ ಕೊಡ್ತಾರೆ. ಜನಾರ್ದನ್ ರೆಡ್ಡಿ ಸಾಹೇಬರು ರಾಜಕೀಯವಾಗಿ ನನಗಿಂತ ಬಹಳ ಬುದ್ಧಿವಂತರು, ನಮ್ಗಿಂತ ಹಿರಿಯರು. ರಾಜಕಾರಣ ಮಾಡೋದು ಜನಾರ್ದನ್ ರೆಡ್ಡಿ ಸಾಹೇಬ್ರು ನಾವ್ ಹೇಳ್ಕೊಡಕ್ ಸಾಧ್ಯತೆ ಐತೆ? ಹಿಂದೆ ನಿಮ್ಮ ಸರ್ಕಾರ ಮಾಡಕ್ ಅವರು ಗಟ್ಟಿಯಾಗಿ ಕಂಬ ಆಗಿ ನಿಂತಂಗೆ ನಿಂತಿದ್ರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್. ದಕ್ಷಿಣ ಭಾರತದೊಳಗ ಇವತ್ತೇನಾದ್ರೂ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದು ಮೊದಲಿಗೆ ಜನಾರ್ದನ್ ರೆಡ್ಡಿ ಅವರ ಪ್ರಯತ್ನ, ಅದಾದ್ಮೇಲೆ ನಾವು ಹೋಗಿದ್ದ ಪ್ರಯತ್ನ. ಜನಾರ್ದನ್ ರೆಡ್ಡಿ ಸಾಹೇಬ್ರು ನಾವು ನೀವು ಹೇಳಿದ್ ಕೇಳಾಗಲ್ಲ, ಕರಡಿ ಸಂಗಣ್ಣ ಸಾಹೇಬ್ರು ಹೇಳಿದ್ರು ಕೇಳಾಗಲ್ಲ, ತಂಗಡಿಗೆ ಹೇಳಿದ್ರು ಕೇಳ, ದೊಡ್ಡಗಳು ಅವ್ರಿಗೆ ಆದಂತ ಬಹಳ ಬುದ್ಧಿವಂತರದ ರಾಜಕೀಯವಾಗಿ ಅವರು. ಅವ್ರಿಗೆ ಒಂದು ರಾಜಕಾರಣ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಅವರು ತಿಳ್ಕೊಂಡಂತವ್ರು ಅದ. ನೀವ್ ಹೇಳಿದ್ರಿ ಓಟ್ ಹಾಕಿದಕ್ಕ ಅಂತ ಒಬ್ರು ಅಂದ್ರಿ, ಇನ್ನೊಬ್ರು ಇಂಡೈರೆಕ್ಟ್ ಆಗಿ ನಮ್ಮ ಸಂಗಣ್ಣ ಸಾಹೇಬ್ರು ಬಹಳ ಬುದ್ಧಿವಂತರು, ಅವ್ರು ಹೊಡೆದಿದ್ದ ಏಟು ಗೊತ್ತಾಗಲ್ಲ, ಮುಂದೆ ಹೋಗಿದ್ದು ಗೊತ್ತಾಗತ್ತೆ, ಬಾರ್ ಮೂಡಿಂದ ಗೊತ್ತಾಗತ್ತೆ. ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ ನಮ್ಮ ಸಂಗಣ್ಣ ಸಾಹೇಬ್ರು ಇವತ್ತ. ಆದ್ರೆ ನಾವು ಯಾರಿಗೆ ಓಟ್ ಹಾಕ್ಯಾರ, ನಾವು ಓಟ್ ಕೇಳ ಇಲೆಕ್ಷನ್ ನಿಂತಾರ ಎಲ್ಲಾರ ಮನೆಗೆ ಹೋಗ್ತೀವಿ ಕೇಳಕ್ ಓಟು. ನನಗನ್ಸಿದ ಮಟ್ಟಿಗೆ ಇಲ್ಲಿ ಬಹಳಷ್ಟು ಮಂದಿ ಬಿಜೆಪಿ ಲೀಡರ್ ಅದಾರ, ಅವ್ರ ಮನೆಗೆ ಓಟ್ ಕೇಳಕ್ ಹೋಗಿ ನಾನು ಓಟ್ ಹಾಕ್ಯಾರ ಬಿಟ್ರೆ ಗೊತ್ತಿಲ್ಲ ನನಗೆ.
ನಾನು ಓಟ್ ಕೇಳಕ್ ಹೋಗಿದ್ದು ಸತ್ಯ. ಯಾಕಂದ್ರೆ ನಾನು ಜಿಲ್ಲಾ ಮಂತ್ರಿ, ನನಗೆ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಜನಾರ್ದನ ರೆಡ್ಡಿ ಅವ್ರಿಗೆ ಓಟ್ ಕೇಳಕ ಹೇಳಿದ್ರು. ನಾವು ಓಟ್ ಕೇಳಿದ್ದು ಸತ್ಯ. ಅಲ್ಲ, ತೋರ್ಸಕ್ ಬರಲ್ಲ ಅಣ್ಣ, ತೋರಿಸಿದ್ರೆ ರಿಜೆಕ್ಟ್ ಆಗತ್ತದು. ಓಟ್ ಕೇಳಿದ್ ಸತ್ಯ. ಅದಾದ್ಮೇಲೆ ನನಗೂ ಅಂದಿದ್ದು ಜನಾರ್ದನ ರೆಡ್ಡಿ ಸಾಹೇಬರು, ಬಿಜೆಪಿ ಅವರು ಓಟ್ ಕೇಳಕತ್ತಾರೆ ಶಿವರಾಜ್ ಅಂತಂದ್ರು. ಸರ್, ಯಾರು ಒಳ್ಳೇರಾಗತ್ತೆ ಅವ್ರಿಗೆ ಓಟ್ ಹಾಕ್ರಿ, ದಯಮಾಡಿ ಕೈ ಮುಗಿತು ಅಂತ ವಿನಂತಿ ಮಾಡ್ಕೊಂಡ್ವಿ. ಆದ್ರೆ ಓಟ್ ಹಾಕಿದ್ದು ತೋರ್ಸಕ್ ಬರಂಗಿಲ್ಲ, ನಮಗ್ ತೋರ್ಸಕ್ ಬರಂಗಿಲ್ಲ, ನಿಮಗೂ ತೋರ್ಸಕ್ ಬರಲ್ಲ, ಬಿಜೆಪಿಯವರಿಗೆ ತೋರ್ಸಕ್ ಬರಲ್ಲ, ಕಾಂಗ್ರೆಸ್ ಅವರಿಗೆ ತೋರ್ಸಕ್ ಬರಲ್ಲ. ತೋರ್ಸಿದ್ರೆ ಅದು ರಿಜೆಕ್ಟ್ ಆಗುತ್ತೆ ಓಟ್. ಆದ್ರೆ ಅವ್ರ ಪಾರ್ಟಿಯ ಒಬ್ರು ಮೆಂಬರ್ ಕುಂತಿದ್ರು, ಅವ್ರಿಗೆ ತೋರಿಸಿ ಓಟ್ ಹಾಕ್ಯಾರ ಅವ್ರು. ಅದನ್ನ ಅವ್ರಿಗೆ ಗೊತ್ತದ, ಯಾಕಂದ್ರೆ ಗುಪ್ತ ಮತ ನಮಗೂ ಹೇಳಕ್ ಬರಂಗಿಲ್ಲ. ಆದ್ರೆ ನೀವು ದಯಮಾಡಿ ನಮ್ಮನ್ನ ಜನಾರ್ದನ ರೆಡ್ಡಿ ಸಾಹೇಬ್ರನ್ನ ಬೇರೆ ಬೇರೆ ಮಾಡಬೇಡ್ರಿ. ನಾವೆಲ್ಲ ಒಂದು, ದೊಡ್ಡನಗೌಡರು ಸೇರಿ ಒಂದು, ಸಂಗಣ್ಣ ಸಾಹೇಬರು ಸೇರಿ ನಾವು ಒಂದು. ನಮ್ಮ ಜಿಲ್ಲೆಯ ಅಭಿವೃದ್ಧಿ ವಿಚಾರದೊಳಗೆ, ಜಿಲ್ಲೆಯ ಕೆಲಸ ಮಾಡೋದ್ರ ವಿಚಾರದೊಳಗೆ ನಾನು ವಿನಂತಿಯನ್ನ ಮಾಡ್ತೀನಿ, ಜಿಲ್ಲಾ ಮಂತ್ರಿಯಾಗಿ ನಿಮ್ಮೆಲ್ಲರ ಸಹಕಾರ ಬೇಕು. ರಾಜಕಾರಣ ಮಾತಾಡೋಣ, ರಾಜಕೀಯ ವೇದಿಕೆ ನಮಗಿದಾವು, ಆದರೆ ಸರ್ಕಾರಿ ವೇದಿಕೆ ಒಳಗ, ಸರ್ಕಾರದ ಕಾರ್ಯಕ್ರಮ ಒಳಗ ಈ ಕ್ಷೇತ್ರದ ಜನರು, ಈ ಜಿಲ್ಲೆಯ ಜನರು ನಮ್ಮನ್ನು ನಂಬಿದ್ದಾರೆ, ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ನಿಶ್ಚಿತವಾಗಲೂ ಅವರ ಋಣವನ್ನು ತೀರಿಸಬೇಕಾಗಿದೆ. ಆನೆಗುಂದಿ, ಕೊಪ್ಪಳ, ಗಂಗಾವತಿ, ಕನಕಗಿರಿ, ಕುಷ್ಟಗಿ, ಯಲಬುರ್ಗಾ ಇವ್ರ ಋಣವನ್ನು ತೀರಿಸಬೇಕಾಗಿದೆ. ಈ ಋಣ ತೀರಿಸೋ ಸಲುವಾಗಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ.